ನಮ್ಮ ಪೂರ್ಣ ಪ್ರಮಾಣದ ಕುವೆಂಪು ಅವ್ರನ್ನ ನಾವು ಪ್ರತಿ ಮನೆಯಲ್ಲಿ ಪ್ರತಿ ವ್ಯಕ್ತಿ ಗೌರವಿಸ್ತಕ್ಕಂಥ ಜಿಲ್ಲೆ ಇದು. ಅವರ ತತ್ವ ಸಿದ್ಧಾಂತಗಳನ್ನು ಇವತ್ತು ಮೈಗೂಡಿಸ್ಕೊಂಡಿರ್ತಕ್ಕಂಥ ಜಿಲ್ಲೆ ಇದ್ದರೆ ಅದು ಮಂಡ್ಯ ಜಿಲ್ಲೆ. ಅಂಥ ಒಂದು ಜಿಲ್ಲೆ ಒಳಗಡೆ ಇಷ್ಟೊಂದು ನಿಮಗೆ ಈ ಜಿಲ್ಲೆಯ ಜನರ ಬಗ್ಗೆ, ಈ ಜಿಲ್ಲೆಯ ನೆಮ್ಮದಿ ಇರ್ತಕ್ಕಂಥದ್ರ ಬಗ್ಗೆ ನಿಮಗೆ ಏನಕ್ಕೆ ದ್ವೇಷ, ಏನಕ್ಕೆ ಅಶಾಂತಿಯನ್ನು ಮೂಡಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀರಾ? ನನ್ನ ಮೇಲೆ ದ್ವೇಷ ಇರ್ಬೋದು, ಅಥವಾ ಇಲ್ಲಿ ಕೂತಿರ್ತಕ್ಕಂಥ ಯಾರೋ ಮೂರ್ನಾಲ್ಕು ಜನ ಮೇಲೆ ದ್ವೇಷ ಇರ್ಬೋದು. ಈ ಜಿಲ್ಲೆ ಜನ ನಿಮ್ಮನ್ನು ಏನು ಮಾಡಿದ್ದಾರೆ? ಈ ಜಿಲ್ಲೆ ಜನಕ್ಕೆ ಏನು ನಿಮ್ಮ ಶಾಶ್ವತವಾದಂಥ ಕೊಡುಗೆ? ಒಂದು ರಸ್ತೆ ಮಾಡೋದೋ, ಒಂದು ಚರಂಡಿ ಮಾಡೋದೋ, ಒಂದು ಕಾಲುವೆ ಮಾಡೋದೋ ಮುಖ್ಯ ಅಲ್ಲ. ಶಾಶ್ವತವಾದಂಥ ಕೊಡುಗೆ ಏನು ನಿಮ್ಮದು? ಎಲ್ಲ ಶಾಸಕರು, ಎಲ್ಲ ಮಂತ್ರಿಗಳು, ಎಲ್ಲ ಸರ್ಕಾರಗಳು ನಿರಂತರವಾಗಿ ಸರ್ಕಾರ ಬಂದಾಗ ಒಂದು ಯೋಜನೆ ಕೊಡ್ತಕ್ಕಂಥದ್ದು, ಒಂದು ಅಭಿವೃದ್ಧಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಸಹಜವಾದಂಥದ್ದು. ಆದರೆ ಈ ಜಿಲ್ಲೆ ನಿಮಗೆ ಅರ್ಪಿಸ್ಕೊಂಡಿತ್ತಲ್ಲ, ಈ ಜಿಲ್ಲೆ ಜನ ನಿಮ್ಮನ್ನು ಗೌರವಿಸಿದ್ರಲ್ಲ, ಅದಕ್ಕೆ ನಿಮ್ಮ ಪರ್ಯಾಯವಾಗಿ ಏನು ಮಾಡಿದ್ರಿ ಅನ್ನೋದನ್ನು ನೀವೆಲ್ಲರೂ ಮರೆತು, ನಮ್ಮಲ್ಲಿ ಬಹುಶಃ ಬಿ ಎಂ ಶ್ರೀಕಂಠಯ್ಯನವ್ರು ಇರ್ಬೋದು, ಎಚ್ ಎಲ್ ನಾಗೇಗೌಡರು ಇರ್ಬೋದು, ಪೂತಿ ನರಸಿಂಹಾಚಾರ್ಯ ಇರ್ಬೋದು, ಬೆಸಗರಳ್ಳಿ ರಾಮಣ್ಣ ಇರ್ಬೋದು, ಸೊ ಅನೇಕರು, ಎಚ್ ಎಲ್ ಕೇಶವಮೂರ್ತಿ ಇರ್ಬೋದು, ಈ ರೀತಿ ಸಾಕಷ್ಟು ಜನ ಸಾಹಿತಿಗಳು ಕುವೆಂಪುರ ಒಂದು ಮಾರ್ಗದರ್ಶನದಲ್ಲಿ ಇಡೀ ಪ್ರಪಂಚ ರಾಷ್ಟ್ರ ಒಪ್ಪುವಂಥ ಕವಿಯ ತತ್ವವನ್ನು, ಸಿದ್ಧಾಂತವನ್ನು ಮೆರೆದಂಥವರು ನಮ್ಮ ಜಿಲ್ಲೆಯ ಜನ. ನಮ್ಮ ಜಿಲ್ಲೆಯಲ್ಲಿ ಜಿಲ್ಲೆಯ ಬದುಕು ಸ್ವಲ್ಪ ವ್ಯತ್ಯಾಸ ಆದ್ರೂ ಸ್ವಾಭಿಮಾನ ಮತ್ತು ಗೌರವ ವಿಚಾರದಲ್ಲಿ ಈ ಜಿಲ್ಲೆ ಇಡೀ ರಾಜ್ಯಕ್ಕೆ ಮಾದರಿಯಾಗಿರ್ತಕ್ಕಂಥ ಜಿಲ್ಲೆ. ದಯವಿಟ್ಟು ನಿಮಗೆ ವಿನಂತಿ ಮಾಡ್ತೀನಿ, ಇಂಥ ಒಂದು ಕೆಲಸಕ್ಕೆ ಕೈ ಹಾಕಬೇಡಿ. ನಿಮ್ಮ ಪಕ್ಷ ಜನತಾ ದಳ, ಜನತಾ ಪರಿವಾರ, ಜಯಪ್ರಕಾಶ್ ನಾರಾಯಣವರು ಉದ್ಭವ ಮಾಡಿದಂಥ ಪಕ್ಷ ಕರ್ನಾಟಕದಲ್ಲಿ ನಿನ್ನೆಗೆ ಅಂತಿಮಗೊಳಿಸ್ಬಿಟ್ಟಿದ್ದೀರ.
ಅದಕ್ಕೆ ದೇವೇಗೌಡರು, ಹೆಗ್ಡೆಯವರು, ಬೊಮ್ಮಾಯಿಯವರು, ಜೆ ಎಚ್ ಪಟೇಲರು, ಅನೇಕ ಸಾವಿರಾರು ಜನ ಈ ಪಕ್ಷವನ್ನು ಪ್ರಾದೇಶಿಕ ಪಕ್ಷವ ಕಟ್ಟಿ ಉಳಿಸಿ ಬೆಳೆಸಿ ಬಂದರು. ನಿನ್ನೆ ಕೇಸರಿ ಶಾಲನ್ನು ಹಾಕ್ಕೊಂಡು ಅಂತಿಮವಾಗಿ ಬಹುಶಃ ನೀವು ಈ ಪಕ್ಷದ ಒಂದು ಅಂತಿಮ ಯಾತ್ರೆಗೆ ತಿಲಾಂಜಲಿಯನ್ನು ತಾವು ಎಳೆದಿದ್ದೀರ. ನೀವು ಬಹುಶಃ ಸೇರ್ಪಡೆ ಆಗಿದ್ರೂ ಜನತಾ ಪರಿವಾರದವ್ರಿಗೆ, ಜನತಾ ಪರಿವಾರವನ್ನು ಪ್ರಾರಂಭ ಮಾಡಿದವ್ರಿಗೆ, ಜನತಾ ದಳವನ್ನು ಕಟ್ತವ್ರಿಗೆ ನೋವಾಗ್ತಿರ್ಲಿವನು. ಸೇರ್ಪಡೆ ಆಗಿಬಿಟ್ಟಿದ್ರೆ, ಬಿ ಜೆ ಪಿಗೆ ಸೇರ್ಪಡೆ ಆಗಿದ್ದರೆ ಯಾರೋ ಒಬ್ಬರು ಪುಣ್ಯಾತ್ಮರು ಇದನ್ನು ಮುಂದುವರ್ಸ್ಕೊಂಡು ಹೋಗೋರು, ಅಥವಾ ಎಲ್ಲ ಅಥವಾ ಇದನ್ನು ಮುಂದುವರ್ಸ್ಕೊಂಡು ಹೋಗದೇ ಇದ್ರೂ ಆ ಹಿರಿಯವರಿಗೆ ಆತ್ಮಕ್ಕೆ ಇಷ್ಟು ನೋವನ್ನು ಆಗ್ತಿರ್ಲಿಲ್ಲ. ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ, ನಿಮ್ಮ ರಾಜಕೀಯ ಸ ಕಟ್ಟಲಿಕ್ಕೋಸ್ಕರ ಒಂದು ದೇಶದ ಒಂದು ಬದಲಾವಣೆ ತರಲಿಕ್ಕೆ ಜಯಪ್ರಕಾಶ್ ನಾರಾಯಣವರ ಏನು ಹೋರಾಟ ಇತ್ತು, ಆ ಒಂದು ಈ ನಿನ್ನೆ ಮಂಡ್ಯ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಕಾಂಗ್ರೆಸ್ ಜೆ ಡಿ ಎಸ್ ಇತ್ತು, ಬಿ ಜೆ ಪಿ ಇತ್ತು, ಆದರೆ ಗಣನೀಯವಾದಂಥ ಮಟ್ಟದಲ್ಲಿರಲಿಲ್ಲ. ಇವತ್ತು ಸಂಪೂರ್ಣವಾಗಿ ಸೊ ಇವತ್ತು ಹಸ್ ಹಸಿರು ಸಾಲ ಹಾಕೊಂಡು ಹೋರಾಟ ಮಾಡ್ತಿದ್ರಿ ದೇವೇಗೌಡರ ನಾಯಕತ್ವದಲ್ಲಿ. ರೈತರ ವಿಚಾರ ಬಂದಾಗ, ಕಾವೇರಿ ವಿಚಾರ ಬಂದಾಗ ರೈತರ ಪರ ನಿಲ್ತಿದ್ರಿ. ಇವತ್ತು ರಾಷ್ಟ್ರದ ವಿರುದ್ಧ ನಿಂತಿದ್ದೀರ. ನಿಮಗೆ ನಿಮ್ಮ ಬೇಡಿಕೆ ಏನು? ರಾಷ್ಟ್ರಧ್ವಜವನ್ನು ಕೆಳಗಿಳಿಸ್ಬೇಕಾ? ನನಗೆ ನೀವು ಸ್ಪಷ್ಟತೆಯನ್ನು ಕೊಡಬೇಕು.